ಅನ್ಸುತ್ತೆ ಈಗ ಆನ್ ಆಯಿತು.
ಓಕೆ ಗೈಸ್, ನೋಡಿ ನಾವಿವಾಗ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಇದಕ್ಕೆ ರೆಡಿ ಮಾಡ್ತಾ ಇದ್ದೀವಿ, ಧೂಪ ಹಾಕಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಸೊ ಇದು ಪಿತೃಪಕ್ಷ ಅಂತಾರಲ್ಲ ನಿಮ್ಮ ಕಡೆ ಎಲ್ಲ, ನಾವು ಅದನ್ನು ಮಹಾಲಯ ಅಂತ ಮಾಡ್ತೀವಿ. ಇದು ಏನು ತುಳಸಿ ಕುಡಿನ ನೀರಿಗೆ ಹಾಕಿ ಇಡೋದು ಒಂದು ಶಾಸ್ತ್ರ.
ತುಳಸಿ.
ಅದನ್ನ ಮತ್ತೆ ಲಾಸ್ಟಿಗೆ ಎಲ್ಲ ದಡಾದ್ಮೇಲೆ ಹಿಂಗೆ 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 ಮಾಡ್ತೀವಿ. ಅದಾದ್ಮೇಲೆ ಒಂದು ಲೋಟ ಹಾಲು ಇಡಬೇಕು.
ಹಾಲು ಹಾಕ್ತೀವಿ.
ಓಕೆ, ಹಾಲು ಇಟ್ಟಿದ್ದೀವಿ. ಹಾಲು ದನದ ಹಾಲು ಅಂದರೆ ಯೂಸ್ ಮಾಡ್ದೇ ಇರೋದು, ಕಾಯಿಸ್ತಾನೆ ಇರೋ ಹಾಲು. ಅದಕ್ಕೂ ಒಂದು ಇದು ಹಾಕ್ತೀವಿ, ಏನು ತುಳಸಿ ಕುಡಿ ಹಾಕ್ತೀವಿ.
ತುಳಸಿ ಕುಡಿ ಹಾಕ್ತೀವಿ.
ಈಗ ನೆಕ್ಸ್ಟ್ ಇನ್ನೇನು ನಮ್ಮಮ್ಮ ಕಜ್ಜಾಯ ಮಾಡಿದಾರೆ ಮನೇಲೆ. ನಾವು ಅದನ್ನು ಧೂಪ ಹಾಕಕ್ಕಂತ ಇಡ್ತಾ ಇದ್ದೀವಿ. ಎಷ್ಟು ಇಡೋಣ ಅಂತ ಗೊತ್ತಿಲ್ಲ, ನಂಗೆ ಕೊಟ್ಟಿದ್ದಾರೆ ಜವಾಬ್ದಾರಿ ಮಾಡೋಕ್ಕೆ. ನಾನು ಅದಕ್ಕೆ ಎಲ್ಲ ಹಿಂಗೆ ಇಡ್ತಾ ಇದ್ದೀನಿ, ಸುತ್ತ ಮಾಡಿಡೋಣ ಅಂತ. ಮೇ ಬಿ ಎಲ್ಲರಿಗೂ ಊಟಕ್ಕೂ ಒಂದೊಂದು ಕೊಡೋಕ್ಕಾಗುತ್ತೆ ಅಂತ. ನೆಕ್ಸ್ಟ್ ನಾವು ಇಡ್ತಾ ಇದ್ದೀವಿ ಕರ್ಜಿಕಾಯಿ. ಎರಡು ತಿಂಡಿರೋದು, ಇನ್ನೇನಿಲ್ಲ. ನೋಡೋಣ ಇನ್ನೊಂದಷ್ಟು ಇಡೋಣ ಅಂತ. ನೋಡಿ ಗೈಸ್, ಫ್ರೂಟ್ಸ್ ಇಟ್ಟಿದ್ದೀನಿ. ಇದು ಮನೇಲಿ ಮಾಡಿದ್ದು, ಹೊರಗಡೆ ತಂದಿಡ್ತೀನಿ. ಇದು ನಂದು ಸಿಸ್ಟರ್ ಶೆಫ್ದು ಕ್ರಿಸ್ಪಿ ಕಾರ್ನ್ ಆ್ಯಂಡ್ ಇದೆರಡು ಸ್ಟಾರ್ಟರ್ಸು ಇದ್ರ ಜೊತೆಗೆ.
ಹೇಗಾಗಿತ್ತು?
ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ.
ಕುಕುಂಬರ್ನ ತುಂಬ ಸ್ಲೈಸಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು. ಆಮೇಲೆ ಲೆಮನ್ ಹಾಕಬೇಕು. ಇದಾಯ್ತಾ? ಲೆಮನ್ ಹಾಕಾಯ್ತು. ಓಕೆ, ಈಗ ನಾನು
ಅವಳ ಮುಖವನ್ನು ತೋರಿಸ್ತೇನೆ, ವೇಟ್ ನೋಡಿ ನೋಡಿ ಅವಳದು ಮುಖ. This is the recipe.
okay, ಈಗ ನಾನು ಇದಕ್ಕೆ ಲೆಮನ್ ಹಾಕಿದ್ದೀನಿ.
ಹಾಂ, ಓಕೆ.
ಓಕೆ, ನೆಕ್ಸ್ಟ್ ನಾನು ಇದಕ್ಕೆ ಸಾಲ್ಟ್ ಹಾಕ್ತಾ ಇದ್ದೀನಿ.
ಅದ್ರ ಮೇಲ್ಗಡೆ ಆರ್ಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ನ ಉದುರಿಸ್ಕೊಳ್ಳಿ, ಚೆನ್ನಾಗಿ ತಿರ್ಸಿ ಸೈಡ್ಗಿಡಿ. ನಾನ್ ವೆಜ್ ಸೈಡರ್ಸ್ ಆಗಿ ಅಥವಾ ಡ್ರಿಂಕ್ಸ್ಗೆ ಸ್ಟಾರ್ಟರ್ಸ್ ಆಗಿ ಕೊಡಿ. ನೋಡಿ ಗಾಯ್ಸ್, ಇದು ಸ್ವೀಟ್ಸ್, ಕಾಂತಿ ಸ್ವೀಟ್ಸ್ ಅವ್ರ ಸ್ವೀಟ್ಸ್ ಇದು. ಇದು ಡ್ರಿಂಕ್ಸ್. ಆಮೇಲೆ ಓಕೆ, ಇದು ಸ್ವೀಟ್ಸ್ ಆ್ಯಂಡ್ ಕಬಾಬ್ ರೆಡಿ ಇದೆ, ಅದೆಲ್ಲ ಬಡಿಸ್ಬೇಕು. ಆ್ಯಂಡ್ then ಇದೆಲ್ಲ ಸ್ಟಾರ್ಟರ್ಸ್ ಎಲ್ಲ ಅಂಗಡಿದೆ, ಬಟ್ ಇನ್ನೂ ತಿಂದಿಲ್ಲ. ಆಮೇಲೆ ಇವಾಗ ಅಷ್ಟೇ ಸ್ಟಾರ್ಟರ್ ಮಾಡಿರಲ್ಲಲ್ವ ಅದು ಕುಕುಂಬರ್ ಸ್ಲೈಸಸ್. ಆಮೇಲೆ ಇದು ಮನೇಲೇ ಮಾಡಿರೋ ತಿಂಡಿಗಳು, ಹಣ್ಣುಗಳು, ಕಾಯಿಗಳು, ಎಲೆ ಅಡಿಕೆಗಳು ಆ್ಯಂಡ್ ಹೂವುಗಳು, ಬಾಳೆಲೆಗಳು. ಬಾಳೆಲೆಗಳಿಗೆ ಇನ್ನೂ ಏನು ಹಾಕಿಲ್ಲ, ಇವಾಗೆಲ್ಲ ಬಡಿಸ್ತೀವಿ. ನಾವೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡು ನೋಡಿ, ಇದೆಲ್ಲ ಐಟಮ್ಸ್, ಇನ್ನೂ ಐಟಮ್ಸ್ ಬರೋದಿದೆ, ಎಲ್ಲ ಇಲ್ಲಿ ಇಟ್ಕೊಂಡು ಆಮೇಲೆ ಒಂದೇ ಸಲ ಈ ಬಾಳೆಲೆಗಳಿಗೆ ಬಡಿಸ್ತೀವಿ. ಟ್ರೈ ಒಂದು ಕಡೆಯಿಂದ ಬರೋಣ, ಎರಡೆರಡೇ ಪೀಸ್ ಹಾಕದ. ಒಂದೊಂದು ಫಿಶ್ನೂ ಇಡ್ತಾ ಇದ್ದೀನಿ.
ಅಲ್ಲ, ಕುದೀತಿರುತ್ತೆ.
ಅದೇ ಹೇಳಿ ತಗೋಬೇಕು.
ಕಡಲೆಕಾಯಿ ಕಲಂಗಡಿ.
ಅಂದ್ರೆ ಕೊಡೋದಂತ.
ಅಷ್ಟು ಕುಂಕುಮ ಹಚ್ಚಿದ್ಯಲ್ಲ, ಇದಕ್ಕೊಂದು ತುಳಸಿ ಹಾಕಿದ್ಯಾ ನೀರಿಗೆ?
ಅಪ್ಪ, ಇವ್ರಿಗೆ ಇವ್ರೇನು ಬಡಿಸಿಲ್ಲ.
ಅನಿಧಿ ಬಡ್ಸೆ.
ಇದೆಯಲ್ಲ.
ಹಾಂ, ಅದೇನು ಬಡ್ಸೋದು ಬೇಡತ್ತಪ್ಪ.
ದುಡ್ಡು ಕೊಡ್ಬೇಕು ಅಂತ ಪೆನ್ನನ್ನು ಬರೆಯಕ್ಕೆ ಅಂತ. ಎಲ್ಲಿ?
ಅದೇ ಏನು ಅರ್ಜೆಂಟ್ ಇರ್ಲಿ ಅಮ್ಮ. ಅಜ್ಜ ಅಜ್ಜಿ ಇದಕ್ಕೂ ಒಂದು ಇದು ಹಾಕೋಣ. ಅವಾಗ ಅಜ್ಜ ಅಜ್ಜಿ ಹಿಂಗೆ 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 ಮಾಡಿ ಹಾಕ್ತಾರೆ ನೀರಿಗೆ.
ಅಪ್ಪ ಇದ್ದ ಕಡೆ ನಮ್ಮ ಬಿಸ್ಕೆಟ್ ಪಾರ್ಟಿ.
ಎಲ್ಲಿ ಹೋಗಿದ್ಯಾ?
ಕತ್ತಿ ತೆಗಿಯಲ್ಲ.
ಅಯ್ಯೋ, ಇಲ್ಲಿ ಇಲ್ಲಿ ಮಾಡ್ಸು, ಇಲ್ಲಿ ಮಾಡ್ಸು.
ಅವನು ಅಲ್ಲಿ ಮಾಡ್ತಾನಾ? ಹಾ, ಇಲ್ಲ ಕೇಶಿ.
ಯಾವ್ದೋ ವೆಹಿಕಲ್ ಬಂತು.
ಚಾಮಿ.
ಬೇಡ ಅಂತ ಬಿಡು, ನಾವು ಮಾಡೋಣ.
ಓ, ಚಟ್ನಿ ಎಲ್ಲ ಇಟ್ಟಾತ ಚೂರು ಕಾಲು ತೊಳ್ಕೊಳ್ಳ ಪ್ರೀತಿ.
ದೊಡ್ಡಮ್ಮ, ದಪ್ಪ ಆಗಿದ್ದೀರಾ ಅಂತ ಒಂಚೂರು.
ಅದೆಂತ ಫೋಟೋ ತೆಗಿತಾ ಇದೀಯಾ?
ಹಾ.
ಹೌದೇನೆ?
ಇಲ್ಲ ನೋಡಿ, ಇಲ್ಲಿ ಕೈ ಎಲ್ಲ ಗ್ಲೌಸ್ ಎಲ್ಲ ಕರೆಕ್ಟ್ ಫಿಟ್ ಆಗ್ತಿದೆ.
ಗ್ಲೌಸ್ ಒಂದು ಸ್ವಲ್ಪ ಐತೆ ತಾನೆ.
ನೆನ್ನೆಲ್ಲ ಮುಂದೆ ಬರೋದಲ್ಲ?
ಇದೇ ಸರಿ ಇಲ್ಲ.
ಇಲ್ಲಿ ತುರುಬು ದೊಡ್ಡಮ್ಮ.
ಹಾ.
ಓ.
ಓ, ತುರುಬ್ ನೋಡ್ಲಿ ಇಲ್ಲಿ.
3 ತಿಂಗಳಾಗಿತ್ತ?
ನೀನು ಹಾಕಿದ?
ಮನೆ ಹಾಕಿದ್ದು.
ಭಾರಿ ಚೆನ್ನಾಗಿದೆ ತುರ್ಬು.
ನಿಮಗೂ ಬೇಜಾರು, ಅವರಿಗೂ ಬೇಜಾರು.
ಅಬ್ಬ, ನಾ ಬರ್ತಾ ಇದ್ದೀನಲ್ಲ, ಅದೇ ಒಂಚೂರು ಸ್ವಲ್ಪ ಖುಷಿ ಆಗಿರೋದು.
ಹಾ.
ನಾನೇ ಒಳಗೆ ಬಂದೆ, ಕಾಲಿಗೆ ಒಂಚೂರು ನೀರು ಹಾಕೊಂಡು ಬಂದೆ.
ದೊಡ್ಡಮ್ಮನೆ ಹೈಲೈಟಾ?
ಹಾ, ದೊಡ್ಡಮ್ಮನೆ ಇವತ್ತು ಹೀರೋಯಿನ್. ಸೀರೆ ಎಲ್ಲ ಉಟ್ಕೊಂಡು ತುರ್ಬೆಲ್ಲ ಹಾಕೊಂಡು ರೆಡಿಯಾಗಿ ಬಂದಿದ್ದಾರೆ.
ಇಲ್ಲ, ಊರಿಗೆ ಬರ್ತೇನೆ.
ಅಲ್ಲಲ್ಲಿ
ಮೇಲೆ ಬಾಳೆಹಣ್ಣು, ಬಾಳೆ ಮೇಲೆ ಅಂತ ಅಂದ್ಬಿಟ್ಟು.
ಮೇಲೆ ಬಾಳೆಹಣ್ಣು ಮೇಲೆ.
ಹೆಂಗ್ ಮಾಡಿ ಕರ್ಕೊಂಡ್ಬಂದಿದ್ದೆ?
ಅತ್ತೆ ನೋಡ,
ತಿರ್ಗಕ್ ಬಿಟ್ರೆ ಆಗ್ಲೇ
ಮನೆಯಲ್ಲೇ ಬಿಟ್ಕೊಂಡು ಹಾ,
ಸ್ಟೈಲ್ ಎಲ್ಲ ಬೇರೆ ಅಂತ ಕೈಗೆ ಸಿಕ್ಕಲ್ಲ ಸೀತಾಮ್ಮನ್ ತರ ಇವ್ರು.
ಊರ್ ಮೇಲೆ ಇರ್ತಾರೆ ಇಲ್ಲ ಅಂತೇಳಿ. ಈಗ ಬಾಲೆಗೆ ಅಂತಿತ್ತ, ನಾ ಕರ್ಕೊ ಹೋಗ್ತೀನಿ ನನ್ನ ಜೊತೆಗೆ ಬಾಯ್ಪಡಿಗೆ ಗುರುವಾರ ಅಂತೆ. ನಾ ಮನೆ ಹೊತ್ತಿದಾಗೆ ಹೊರಟ್ರೆ ಮತ್ತೇನಿಲ್ಲ ಹತ್ತಿದ್ದಿದ್ದಾಗೆ.
ಅವ್ರು ಹೋಗಾರಲ್ಲ ಅಲ್ಲಿದ್ರೊಳಗೆ.
ಓ, ಗುರುವಾರ ಅವ್ರು ಹೋಗಾರಲ್ಲ, ಹೌದು ಹೌದು.
ಹಾ, ಇವಳೆಲ್ಲ ಹೋಗಲ್ಲ.
ಹಾ, ಗುರುವಾರ ಅಲ್ಲ.
ಕ್ಯಾನ್ಸಲ್ ಹೋಗೋಣ. 15 ದಿನ ಬೇಜಾರಾಗುತ್ತೆ ಅವರಿಗೆ.
ಹಾ, 15 ದಿನ ಎಂತದ
ಆ ಕಡೆ ಈ ಕಡೆ. ಭಾರಿ ಬೇಜಾರಾಗ್ತದೆ.
ಎಲ್ಲ ಹೂಗಳೆಲ್ಲ ಹೋಗಿ ಹೆಸರು ಕೊಟ್ಟಿವಿ.
ಅಜ್ಜ ಅಜ್ಜಿ.
ನೀವು ಇದೆಲ್ಲ ಇಲ್ಲ, ಸುಮ್ಮನೆ ಇದ್ದು ಹೊರಗಡೆ ಎಲ್ಲ ಹೋಗಲ್ಲ?
ಹಾ, ಹೋಗ್ಬೇಕು ಹೋಗ್ಬೇಕು. ಈಗ ಒಂಚೂರು ಧೂಪ ಹಾಕ್ಲೆ ಅಂತ.
ಹಾ.
ಸಾಕಣೆ.
ಬೇಕು, ಎಲ್ಲ ಕಲೆಕ್ಟ್ ಮಾಡ್ಕೋಬೇಕು.
ಅಲ್ಲ, ನೆನಪಿಗೆ.
ಹ್ಮ್.
ಹ್ಞೂ, ಮತ್ತೆ.
ಹೋದ ವರ್ಷನೇ ಇದೆ ದೂಪಾಕ.
ಹಾ ಹಾ, ನಮ್ಮ ಮನೆಯಲ್ಲೇ ಇತ್ತು, ಮನೆ ಇತ್ತು.
ಹೌದಾ ದೊಡ್ಡಮ್ಮ?
ನಾನೇ ಹೋಗೋದು ಹೋದ ವರ್ಷ ನೆಂಟರು.
ಮಹೇಶ್ ಇದ್ರು.
ಹಾಂ, ಆಮೇಲೆ ಮಹೇಶ ಎಲ್ಲ ಬಂದರು.
ಆಮೇಲೆ ಇವ್ರು ಬಂದ್ರು ಯಾರಂದ್ರೆ ಮರಗುಡಿಗೆ ಸುಬ್ರಹ್ಮಣ್ಯವ್ರ ಮನೇಲಿ.
ಚೂರು ಇಂಪ್ರೂವ್ ಆಗ್ಯಾರ, ಹೌದು.
ಶಕೆನಾ? ಇಂಪ್ರೂವ್ನೆ.
ಈ ಕಾಯಿಲೆ ಬಿಟ್ಟವರಲ್ಲ ಮನೆಗೆ ಬಂದ್ಮೇಲೆ.
ನೀವು ಒಂಚೂರು ಕಲ್ಲರ್ ಆಗಿದ್ದೀರಾ.
ಹೌದಾ? ಹೊಸ ಮನೆ ಅಲ್ಲ,
ಅದೇ.
ಹಳೆ ಮನೆಯಲ್ಲೇ ಮನೆ ಇಡ್ತಿತ್ತು.
ಇಲ್ಲ.
ಬನ್ನಿ ಬನ್ನಿ.
ಸರಿ, ಹೋಗೋಣ.
ಇವ್ರದ್ದೊಂದು ವಿಡಿಯೋ.
ಹಾ.
ಇದನ್ನ ತೆಗೆದು ಇಟ್ಕೋಬೋದಾ?
ಉಷಾ ಮಾತಾಡ ಸ್ವಲ್ಪ ಹೊತ್ತಲ್ಲ.
ಹಾ ಹಾ.
ಅಲ್ಲಿ ಅಡಿಗಳಿಟ್ಟೆ.
ಎಳ್ದಾ ಬಾಳೆಲೆನಾ?
ಸರಿ, ನೀರು ಬಿಸಿ.
ಏನು ಮರ್ತು ಬಿಟ್ಟಿಲ್ಲಲ್ಲ ಮಗ?
ಹ್ಮ್. ನಿಮ್ಮ ನಿಮ್ಮ ಐಟಮ್ ನೆನ್ಪು ಮಾಡ್ಕೊಳ್ಳಿ ನೀವು ಮಾಡಿರೋದು. ಹಾಂ, ನಾನು ಮಾಡಿರೋದು ಇದೆ, ನಿಧಿ ಮಾಡಿರೋದು ನೋಡಿದೆ.
ನಾನು ಮರ್ತೇ ಹೋಗಿರ್ತೀರ, ಕಡಲೆ ಹಾಕಿ ನೀರು.
ಹಾಂ, ಕಾಫಿ ಇಡಲ್ಲ ಎಣ್ಣೆ. ಓ, ನಂಗೆ ಅದೊಂದು ಮಾಡಕ್ ಮರ್ತೋಯ್ತು ಕಣೆ, ಹಿಂಗೆ ಚೌಕ್ಸ್ ಎಲ್ಲ ಮಾಡೋದು.
ನಾನು ಬರ್ತೀನಿ. ಹಾಂ. ಏನು? ಹಾಂ, ಇದೇನು ಇವಾಗ ಹಾಕಲ್ಲ, ಇದೇನೊಂದು 8-10 ದಿನ ಆಗುತ್ತೆ.